ಕೊಕ್ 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 ಕೊಕ್. ಇಲ್ಲೇ ಮೇಯ್ತಿದ ಕೋಳಿ ಕಾಣಿಸ್ತಾನೆ ಇಲ್ವಲ್ಲ. ಕೊಕ್ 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 ಕೊಕ್. ನಾಯ್ಕಿ ಏನಾರು ಕಚ್ ಕಿತ್ಕೊಂಡೋದ್ವಾ? ಆದ್ರೂ ಅದ್ಯಾಕೆ ಎಡ್ಗಿಂಗ್ ನಾಯಾಗವು ಕಾಣೆ ಕಣ, ಒಸಿವ ನಾಯಾಗವ. ಕೊಕ್ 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 ಕೊಕ್.
ಓ, ಯಾಕೆ ಭಾಗ್ಯಕ್ಕ, ಇದೇನು ಕೋಳಿ ಕರೀತಾದಿ ಎದ್ದೆಟ್ಕೆಯ?
ಕನ್ ಬಾ ಗೌರಿ ಬಾ. ಇಲ್ಲೇ ಮೇಯ್ತಿದ್ದ ಕಂಡ ಕೋಳಿ ಕಾಣಿಸ್ತಾನೆ ಇಲ್ಲ ಕಣವ. ಒಳಗೆ ಹೋಗ್ಬಿಟ್ಟು ಬರೋದಂತವು ಬರೋಷ್ಟೊತ್ತಿಗೆ ಕೋಳಿನೇ ಕಾಣಿಸ್ತಾ ಇಲ್ಲ ಕಣ್ ಗೌರಿ.
ಏ, ಎಲ್ಲೋ ಇಲ್ಲೇ ಮೇಯ್ತಿರ್ತಕನ್ ಸುಮ್ಮನೆ ಭಾಗ್ಯಕ್ಕ, ಎಲ್ಗೊಂಟದವು?
ಓ ಗೌರಿ, ನಮ್ಮ ಅತ್ತೆ ಬುಟ್ಟಳ ನನ್ನ ಮನೆ ತವಿದ್ದು ಕೋಳಿ ನೋಡ್ಕೊಂಡಿಲ್ಲ ಅಂದ್ರೆ.
ಅಯ್ಯೋ, ಎಲ್ಲೂ ಹೋಗಿರಕ್ಕಿಲ್ಲ ಕಂತ ತಕೋ ಭಾಗ್ಯಕ್ಕ, ಇಲ್ಲೆಲ್ಲ ಮೇಯ್ತಿರ್ತವಕಂತೆ.
ಓ, ಬಂದ್ಬಿಟ್ರೆ ಸಾಕು ಕಣವ ಕೋಳಿ ಮನೆಗೆ. ಸಾಕಾಗ್ಬಿಟ್ಟೈತೆ ನಂಗೆ ಈ ಕೋಳಿಗಳ. ನಮ್ಮ ಮನೆಗೆ ಹೇಳ್ತೀನಿ ತಗೊಂಡೋಗಿ ಸಂತೆಗಾರ ಹಾಕ್ಬಿಟ್ಟು ಮಾರಾಯ ಅಂತ.
ಅಯ್ಯೋ, ಸಂತೆಗೆ ಯಾಕೆ ಕೊಡಕ್ ಹೋಯ್ತಿ? ಊರಲ್ಲೇ ಹೇಳು ಯಾರಿಗಾದ್ರೂ ತಕತ್ತರ್ಕಂತ. ಊರಲ್ಲೇ ಕೋಳಿಗಳಿಗೇನು? ಏ, ಚೆನ್ನಾಗೆ 500 ರೂಪಾಯಿ ಕನಕ, 500 ರೂಪಾಯಿ ಒಂದು ಸಣ್ಣ ಕೋಳಿನೇ ಮರಿನೇ ಇವಾಗ 1,000ಕ್ಕೆ ಹೋಯ್ತಕಂತ ಕೊಡು, ತಕತ್ತರ್ಕಂತ ಊರಲ್ಲೇ. ಏನಕ್ಕ, ಏನು ಅಡುಗೆ ಮಾಡಿದೆ ಬೆಳಿಗ್ಗೆ?
ಅಯ್ಯೋ ಗೌರಿ, ನಿನ್ನೆ ನಮ್ಮ ಅತ್ತೆ ಊಟ ಮಾಡಿದ್ದಿಲ್ಲ, ನಾವು ಊರಿಗೆ ಹೋಗಿವಲ್ಲ ಅಂತ. ಅದೇ ಅನ್ನ ಮಿಕ್ಕಬಿಟ್ಟಿತ್ತಾ, ಅದಕ್ಕೆ ಇಡ್ಲಿ ಗುಣಿ ಹಾಕ್ತೆ ಕಣವ. ಬಂದ ತಕ್ಷಣವ ರಾತ್ರಿ ಒಂದು 11 ಗಂಟೆಗೆ ಆರ್ಟ್ಸ್ ಮಡಗಿದ್ದೀನಿ, ಅದನ್ನೇ ಇಡ್ಲಿ ಬಿಟ್ಟಿದೆ. ಇಡ್ಲಿ ಚೆನ್ನಾಗಿದ್ದು, ಅನ್ನ ಜಾಸ್ತಿ ಹಾಕಿದ್ನಲ್ಲ ಚೆನ್ನಾಗಿದ್ದು.
ಹ್ಞೂ ಕನಕ, ಅನ್ನ ಜಾಸ್ತಿ ಹಾಕಿದ್ರೆ ಇಡ್ಲಿ ಚೆನ್ನಾಗಿರ್ತವೆ. ಒಬ್ಬೊಬ್ರು ಅಂಟುತ್ತವೆ ಅಂತಾರೆ, ಉದ್ದಿನ ಕಾಳು ಅನ್ನನೂ ಇದ್ದರೆ ಏನಿಲ್ಲ, ಇಡ್ಲಿ ಚೆನ್ನಾಗೇ ಆಯ್ತವೆ.
ಇನ್ನೇನು ಮಾಡಿದೆ ಗೌರಿ ನಾಷ್ಟವ?
ಅಯ್ಯೋ ಅಕ್ಕ, ಸಂತೆಗೆ ಹೋಗ್ನಾನೆ ನನ್ನ ಗಂಡ ಗುರುವಾರದ ಸಂತೆಗೆ. ಒಂದು ತರಕಾರಿನೂ ಇಲ್ಲ ಕನಕ ಮನೇಲಿ, ಏನು ಮಾಡನೆ? ಉಪ್ಪಿಟ್ಟೊಂದು ತರಿ ಇತ್ತ, ಅದಕ್ಕೆ ಅದನ್ನೇ ಹುರ್ಕೊಟ್ಟಿದೆ ಉಪ್ಪಿಟ್ಟ ಸ್ವಲ್ಪ.
ಅಯ್ಯೋ ಯಾವುದೋ ಬಿಡವ, ಉಪ್ಪಿಟ್ಟನಾರ ಮಾಡಿದೀಯಲ್ವಾ ಬಿಡು ಯಾವುದು.
ಎಲ್ಲಕ್ಕ, ನಿಮ್ಮತ್ತೆ ಕಾಣಿಸ್ತಾನೆ ಇಲ್ಲ ಮನೇಲಿ?
ಏ, ನಮ್ಮ ರಾಧನ ಮನೆಗೆ ಹೋಗೋರು ಕಣವ. ನಮ್ಮ ಮಾವನೂ ನಮ್ಮ ಅತ್ತೆನೂ ನೋಡೈತಿತ್ತಿಲ್ಲಂತೆ, ಅಲ್ಲೇ ಒಂದು ತಿಂಗಳಾಯ್ತಂತೆ. ಅದಕ್ಕೆ ರಾಧನ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋಗವ್ರೆ.
ಅಲ್ಲ ಕನಕ, ನಿಮ್ಮ ಅತ್ತೆನೂ ನಿಮ್ಮ ಮಾವನೂ ಜೋಡಿ ಅಕ್ಕಿ ಆಡ್ದಂಗೆ ಆಡ್ತಾರೆ ಕನಕ. ಈ ವಯಸ್ಸಲ್ಲುವೆ ಎಲ್ಲಿಗೆ ಹೋದ್ರು ಇಬ್ರು ಜೊತೆಲೇ ಹೋಯ್ತಾರೆ ಕನಕ.
ಚೆನ್ನಾಗಿರೋದ್ನೆಲ್ವ ಕೇಳೋದು, ಬಾ ಚೆನ್ನಾಗಿರ್ಲಿ.
ನಿಮ್ಮ ರಾಧನ್ ಗಂಡ ಅಕ್ಕ ಇವಾಗ ಚೆನ್ನಾಗಿ ನೋಡ್ಕತ್ತಾನ ನಿಮ್ಮ ರಾಧನ?
ಹ್ಞೂ ಕಣ್ ಮಗ, ಅವ್ರದ್ದು ಯಾವಾಗಲೂ ಇದ್ದಿದ್ದೆ ಅಲ್ವಾ, ಚೆನ್ನಾಗಿ ನೋಡ್ಕೊತಾನೆ, ಒಂದೊಂದ್ಸಲ ತೆಗಿತಾನೆ. ನಮ್ಮ ಅತ್ತೆನೂ ಸರಿ ಇಲ್ಲ ಕಣ್ ಸುಮ್ಮೀರು. ಅಂದೆ ಅಂತ ಬೇಜಾರು ಮಾಡ್ಕೊಬೇಡ. ಹೆಣ್ಮಕ್ಳು ಮನೆಗೆ ಹೋಗ್ಬಿಟ್ಟು ಹೆಂಗೆ ಬರ್ಬೇಕು ಹಂಗೆ ಬರಬೇಕು. ಹಳಿ ಮೈನ್ ಜೊತೆ ಜಗಳಕ್ಕೆ ಹೋದ್ರೆ ಅವ್ನು ಕೇಳ್ತಾನಾ?
ವಾ, ನಿಮ್ಮ ನಿಂಗಮ್ಮಂಗೆ ಬಾಯ್ ಕೊಟ್ಟವ್ರು ಯಾರು ಕಾಣೆ ಕನಕ. ಅವತ್ತು ನೀನು ಊರಿಗೆ ಹೋಗ್ಬೇಕಾದ್ರೆ ಹೋಗಿ ಹೇಳು ಅಂದೆಲ್ಲ, ನಾನು ಹೋಗಿ ಹೇಳಿನ ಕನಕ ನಿಮ್ಮ ನಿಂಗಮ್ಮಂಗೆ. ನನ್ನ ಜೊತೆನೇ ಜಗಳಕ್ಕೆ ಬಂದ್ಬಿಟ್ಟಿಯಾ? ನಾನು ಹೋಗಕಾರ ಹೋಗು, ಇರಕಾರ ಇರಮ್ಮ, ನಿನ್ ಸೊಸೆ ಹೇಳಿದ್ಲು ಅದಕ್ಕೆ ಹೇಳಕ್ ಬಂದೆ ಅಂದ್ಬಿಟ್ಟು ಸುಮ್ಮನೆ ಕಡ್ದು ಹೋಯ್ತಾನೆ ಇದೆ.
ಅಯ್ಯೋ ಗೌರಿ, ನಮ್ಮ ಅತ್ತೆ ಒಂದು ತಿಳಿತದೆ, ಒಂದು ತಿಳಿಯೋಕಿಲ್ಲ ನಮ್ಮ ಅತ್ತೆಗೆ. ಸುಮ್ಮನೆ ವಟ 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 ಅಂತಿರ್ತಾರೆ.
ಅಲ್ಲ ಕನಕ, ನೀನು ಊರಿಂದ ಬಂದಮೇಲೆ ನಿಮ್ಮ ಅತ್ತೆ ಏನು ಜಗಳ ಆಡ್ಲಿಲ್ವಾ ನಿನ್ನ ಜೊತೆ?
ಅಯ್ಯೋ, ಅದೊಂದು ದೊಡ್ಡ ಕತೆ, ಯಾಕೆ ಹೇಳಿ ಬಾ. ಉಣ್ಣನೆ ಮುನ್ಸ್ಕೊ ಕೂತ್ಕೊಂಡು ನಾನು ಉಂಡದೆ ಅನ್ಕೊಬಿಟ್ಟಿವ್ನಿ, ಬರೋವರೆಗೂ ಉಂಡಿಲ್ಲ ಕಣ್ ಗೌರಿ. ಏ ಹಿಂಗಾಗ್ಬಿಟ್ರೆ ಹೆಂಗೆ ತಕೋ, ಇಷ್ಟೊಂದು ಹೊಟ್ಟೆ ಕಿಚ್ಚ ನೀನು ಕಂಡಂಗೆಯ? ನಾನೇನು ಹೇಳ್ಬಿಟ್ಟೋದು ಹೇಳವ. ನಮ್ಮ ಅಪ್ಪಂಗೆ ಹುಷಾರಿದ್ದಿದ್ದಿಲ್ಲ, ಹೋಗಿ ನಮ್ಮ ಅಪ್ಪನ ನೋಡ್ಬಾರ್ದಾ? ಹೋದ್ರೇನು ಗೌರಿ, ಇವಳು ನಾನು ಹೋಗಿವ್ನೆಲ್ಲ ಅಂದ್ಬಿಟ್ಟು ತಡ್ಕೊಳಕ್ಕೆ ಆಗ್ನಾನೇ ಉಂಡಿಲ್ಲ. ಉಂಡೆ ಹೋದ್ರೆ ನಾನೇನು ಮಾಡನೆ? ಬಂದಮೇಲೆ ನಾನು ಕರ್ದೆ ಕಣ್ಣವ, ಬನ್ನಿ ಊಟ ಮಾಡಿ ಬನ್ನಿ ಅಂದರೆ ಕೊಸರಾಡಿಯ ನನ್ನ ಮೇಲೆಯಾ?
ಅಯ್ಯೋ ತಾಕೋ ಭಾಗ್ಯಕ್ಕ, ನಿಮ್ಮ ಅತ್ತೆದೇನು ಇವಾಗ? ನಿಮ್ಮ ಅತ್ತೆ ಹಂಗೆ ಅಲ್ವಾ ಯಾವಾಗಲೂ? ನೀನು ಒಯ್ತಾಳೆ ಅಂದರೆ ಸಾಕು ಜಗಳ ತೆಗಿತಾಳೆ.
ಅಲ್ಲ ಕಣ್ಗೌರಿ, ಇವ್ರ ಕಡೆಗೆ ಹೋಗಿ ನಾವು ಮಾಡ್ಕೊಡ್ತೀವಲ್ಲ ಹಂಗೆ ಅಂತ ನಮ್ಮ ಅತ್ತೆ ತಿಳ್ಕೊಬಾರ್ದಾ? ಅವ್ರ ನೆಂಟ್ರ ಮನೆಗೆ ಹೋಗೋದಾರೆ ನಮ್ಮ ಅತ್ತೆ ಕಿಲ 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 ಅಂತಿರ್ತಾರೆ. ನಮ್ಮ ಅಪ್ಪನ ಮನೆಗೆ ಹೋಯ್ತೀನಿ ಅಂದರೆ ಸಾಕು ಕಣ್ಗೌರಿ, ಏನಾದರೂ ನೆವೆ ಸವೆಲ್ ತೆಗ್ದು ಬಿಡ್ತಾರಲ್ಲ.